ಬಂಡಾಯದ ಟೆನ್ಷನ್ ಜೊತೆ ಜೊತೆಗೇನೆ bjp ಗೆ ಈಗ ಮತ್ತೊಂದು ಭಯ ಕಾಡ್ತಾ ಇದೆ, ಅದು ಸೋಲಿನ ಭೀತಿ. ರಾಜ್ಯದಲ್ಲಿ ಕಾಂಗ್ರೆಸ್ ಆರ್ಭಟಕ್ಕೆ ಹಾಗಾದ್ರೆ ಕೇಸರಿ ಪಡೆ ಬೆಚ್ಚಿ ಬೀಳ್ತಾ? ಕಾಂಗ್ರೆಸ್ಗೆ ಪ್ರಬಲ ಅಭ್ಯರ್ಥಿಗಳು ಇಲ್ಲದೆ ಇರಬಹುದು, ಆದರೆ congress ದುರ್ಬಲ ಅನ್ನೋದಕ್ಕಾಗಲ್ಲ ಅಂತ ಸ್ವತಃ bjp ಯ ನಾಯಕನೇ ct ravi ಅವರು ಹೇಳಿದ್ದಾರೆ. ಸ್ವಪಕ್ಷದ ಬಗ್ಗೆ ಕೊಟ್ಟಿರುವಂತ ಒಂದು ಹೇಳಿಕೆ ಇದು. congress ದುರ್ಬಲ ಅಲ್ಲ, ಇದರಲ್ಲಿ ಸದ್ಯಕ್ಕೆ ಅಭ್ಯರ್ಥಿಗಳ ಕೊರತೆ ಇರಬಹುದು, ಆದ್ರೆ ಅದನ್ನ ದುರ್ಬಲ ಅಂತ ನಾವು ಪರಿಗಣನೆಗೆ ತೆಗೆದುಕೊಳ್ಳೋ ಹಾಗಿಲ್ಲ, ಎಚ್ಚರಿಕೆಯಿಂದ ಇರಬೇಕು. ಸದ್ಯದ ಪರಿಸ್ಥಿತಿಯಲ್ಲಿ bjp ವಿರೋಧಿ ಮತಗಳು ಕಾಂಗ್ರೆಸ್ಗೆ ಹೋಗುವಂತಹ ಸಾಧ್ಯತೆನೇ ಹೆಚ್ಚು. ಯುದ್ಧ ಮತ್ತೆ ಚುನಾವಣೆಯನ್ನ ಹಗುರವಾಗಿ ಪರಿಗಣನೆಗೆ ತೆಗೆದುಕೋಬಾರ್ದು, ಗಂಭೀರವಾಗಿ ತೆಗೆದುಕೊಳ್ಬೇಕಾಗುತ್ತೆ, ಗಂಭೀರವಾಗಿ ಫೇಸ್ ಮಾಡಬೇಕಾಗುತ್ತೆ. ಚಿಕ್ಕಮಗಳೂರಿನಲ್ಲಿ ಮಾಜಿ ಶಾಸಕ ct ravi ಅವರ ಹೇಳಿಕೆ ಇದು. ರಾಜ್ಯದಲ್ಲಿ ಕಾಂಗ್ರೆಸ್ ಆರ್ಭಟಕ್ಕೆ ಹಾಗಾದ್ರೆ ಕೇಸರಿ ಪಡೆ ಬೆಚ್ಚಿ ಬಿದ್ದಿದ್ಯಾ? ಕಾಂಗ್ರೆಸ್ಗೆ ಸೂಕ್ತವಾದ ಅಭ್ಯರ್ಥಿಗಳ ಕೊರತೆ ಕಾಡ್ತಾ ಇದೆ ನಿಜ, ಆದ್ರೆ ಅದು ಪ್ರಬಲವಾಗಿಯೇ ಇದೆ, ದುರ್ಬಲ ಅಂತ ನಾವು ಅನ್ಕೊಳ್ಳೋ ಹಾಗಿಲ್ಲ ಅಂತ ಮಾಜಿ ಶಾಸಕ ct ravi ಹೇಳಿದ್ದಾರೆ.
ಕಳೆದ ಬಾರಿ ಕಾಂಗ್ರೆಸ್ಸಿಗೆ ಓಟ್ ಹಾಕಿದ ಜನನೂ ಕೂಡ, ಈ ದೇಶಕ್ಕಾಗಿ ನಾವು ಮೋದಿಗೆ ಓಟ್ ಹಾಕ್ತೀವಪ್ಪ, ನಾವೇನು ದೇಶಭಕ್ತರಲ್ವಾ, ನಮಗೂ ಮೋದಿ ಪ್ರಧಾನಿ ಆಗೋದು ಇಷ್ಟ ಇಲ್ವಾ, ನಾವು ಮೋದಿಯವರಿಗೆ ಓಟ್ ಹಾಕ್ತೀವಿ ಅಂತ ಹೇಳ್ತಿದ್ದಾರೆ. ಕ್ಯಾಂಡಿಡೇಟು ಬಗ್ಗೆ ಚರ್ಚೆ ಆಗ್ತಿರೋದು ಭಾಳ ಕಡಿಮೆ, ಎಲ್ಲೋ ಕೆಲವು ಕ್ಷೇತ್ರಗಳಲ್ಲಿ ಮಾತ್ರ ಕ್ಯಾಂಡಿಡೇಟ್ ಬಗ್ಗೆ ಚರ್ಚೆ. ಆದರೂ ಎಲೆಕ್ಷನನ್ನು ಹಗುರವಾಗಿ ಪರಿಗಣಿಸಬಾರ್ದು, ನಾವು ಗಂಭೀರವಾಗೇ ತೆಗೆದುಕೊಳ್ಬೇಕು. ಅದಕ್ಕೆ ಟಾಸ್ಕ್ ಕೊಟ್ಟಿದ್ದೇವೆ, ಪ್ರತಿ ಬೂತ್ನಲ್ಲೂ BJPಯನ್ನು ಗೆಲ್ಲಿಸಿ ಅಂತ ಟಾಸ್ಕ್ ಕೊಟ್ಟಿದ್ದೇವೆ. ಪ್ರತಿ ಬೂತ್ ಗೆದ್ದರೆ ಮೋದಿಜಿಯವರು ತಾನಾಗೇ ಗೆಲ್ತಾರೆ, ಅವರಾಗೆ ತಾನಾಗೇ ಪ್ರಧಾನಿ ಆಗ್ತಾರೆ. ಬೂತ್ ಗೆಲ್ಲದೆ MP ಗೆಲ್ಲಕ್ಕೆ ಸಾಧ್ಯ ಇಲ್ಲ, MP ಗೆಲ್ಲದೆ ಮೋದಿಜಿಯವರು ಪ್ರಧಾನಮಂತ್ರಿ ಆಗಕ್ಕೆ ಸಾಧ್ಯ ಇಲ್ಲ. ಅದಷ್ಟೇ ನಮ್ಮ ಗುರಿ, ಅದನ್ನ ಇಟ್ಕೊಂಡು ನಾವು ಕೆಲಸ ಮಾಡ್ತೇವೆ. ಕಾಂಗ್ರೆಸ್ನಲ್ಲಿ ಯಾರು ಅಭ್ಯರ್ಥಿ ಆಗ್ತಾರೋ ಅನ್ನೋದು ಮುಖ್ಯ ಅಲ್ಲ, ಕಾಂಗ್ರೆಸ್ಸಿಗೆ ಒಂದಷ್ಟು ಮತ ಇದ್ದಾವೆ ಅನ್ನೋದನ್ನು ನಾವು ಮರೆಯೋಂಗಿಲ್ಲ. ಕಳೆದ ಬಾರಿ ಕಾಂಗ್ರೆಸ್ಸಿಗೆ ಓಟ್ ಹಾಕಿ.